ಇಲ್ಲ, ಹೋಗಿ ಮತ್ತೆ ಸುಮ್ಮನೆ ನಿಂತ್ಕೊಬಿಟ್ರೆ ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಸುಮ್ಮನೆ ಇಲ್ಲ ಇಲ್ಲ ಒಂಚೂರು.
ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ದಯಮಾಡಿ ಚಪ್ಪಾಳೆ ತಟ್ಟಿ ಅವ್ರಿಗೆ.
ಸನಾತನ ಹಿಂದೂ ಧರ್ಮ ಸಂಸ್ಕೃತಿಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರಿಗಿಂತ ಮುಂಚೆ ಸ್ವಯಂಭೂ ಆಗಿ ಉದ್ಭವವಾದಂತಹ ವಿಶ್ವಕರ್ಮರ ಜಯಂತಿಯನ್ನು ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಪ್ರಪಂಚದಲ್ಲಿ ಬೇಕಾದಂತಹ ಪ್ರತಿಯೊಂದು ವಸ್ತುಗಳು, ಅದು ಯಾವುದೇ ತರಹದ ವಸ್ತುಗಳಾಗಲಿ, ಅದನ್ನು ತಯಾರು ಮಾಡಿ ಅದನ್ನು ಸಮಾಜಕ್ಕೆ ತಲುಪಿಸುವಂತಹ ಗುರುತರವಾದಂತಹ ಕಾರ್ಯವನ್ನು ವಿಶ್ವಕರ್ಮ ಜನಾಂಗ ಅವತ್ತಿನಿಂದ ಮಾಡ್ಕೊಂಡು ಬಂದಿದೆ, ಇವತ್ತಿಗೂ ಕೂಡ ಅದನ್ನು ಮುಂದುವರಿಸಿಕೊಂಡು ಇದು ಅತ್ಯಂತ ಮಹತ್ವವಾದಂತಹ, ಅತ್ಯಂತ ಘನವಾದಂತಹ ಒಂದು ಕೊಡುಗೆ ಈ ಸಮಾಜಕ್ಕೆ. ಸಮಾಜ ಆದ ಪ್ರಮುಖವಾಗಿ ನಾವು ನನಗೆ ಪ್ರೆಸ್ ಕುಮಾರಸ್ವಾಮಿ ಅವರು ಹೇಳಿದ್ರು, ನೀವು ಒಂದು 10 ನಿಮಿಷನಾದ್ರು ಹೇಳ್ಬೇಕು ಸರ್, ಬರಬೇಕು. ನಾನು ಇವಾಗ ವಿಶ್ವಕರ್ಮ ಜನಾಂಗದ ಇತಿಹಾಸ ನೋಡ್ಬೇಕಾಗಿತ್ತು, ಸುಮ್ಮನೆ ವಿಷಯ ತಿಳ್ಕೊಳ್ತಾನೆ ಹೇಗೆ ಅಂತ ನೋಡಿದಾಗ ನನಗೆ ಆಶ್ಚರ್ಯ ಮತ್ತು ಆಶ್ಚರ್ಯಗಳಾಯಿತು. ವಿಶ್ವಕರ್ಮರಂತಹ ಮಹಾನ್ ವ್ಯಕ್ತಿ ಸ್ವಯಂಭೂವಾಗಿ ಈ ಸಮಾಜವನ್ನ ಕಟ್ಟುವಂತಹ ಪಾತ್ರದಲ್ಲಿ ವಹಿಸಿದಂತಹ ಪಾತ್ರ ಇದೆಯಲ್ಲ, ಅದು ಮನೆ ನಿರ್ಮಾಣ ಆಗಿರ್ಬೋದು, ಚಿನ್ನಾಭರಣವಾಗಿರ್ಬೋದು, ಲೋಹಕ ವಸ್ತುಗಳಾಗಿರ್ಬೋದು, ಶಿಲ್ಪಕಲೆಯಾಗಿರ್ಬೋದು. 5 ಕಿಕ್ಕೇರಿಯ ಬ್ರಹ್ಮೇಶ್ವರ ದೇವಾಲಯಕ್ಕೆ 1000 ವರ್ಷ ಆಗಿದೆ. ಆದ್ರೆ ಇವತ್ತು ಕೂಡ ನಾವು ಆ ಕಲೆಯನ್ನು ನೋಡ್ತೀವಿ. ಆದ್ರೆ ಕಲೆಯ ಮೂಲ ಪುರುಷರು ಯಾರು? ಈ ಜನಾಂಗ. ಈ ಜನಾಂಗ ಕೆಲಸನೇ ಮಾಡದೆ ಹೋಗಿದ್ರೆ ಅವತ್ತು ಆಗ್ತಿತ್ತ? ಇದು ನಾವು ತಿಳ್ಕೊಳ್ಬೇಕಾಗುತ್ತೆ. ಮಹಾ ವಿಷ್ಣುವಿಗೆ ಸುದರ್ಶನ ಚಕ್ರ ಮಾಡಿಕೊಟ್ಟವರು ವಿಶ್ವಕರ್ಮ, ಇಂದ್ರನಿಗೆ ವಜ್ರಾಯುಧವನ್ನು ಮಾಡಿಕೊಟ್ಟವರು ವಿಶ್ವಕರ್ಮ. ಆದರೆ ಅದೆರಡಕ್ಕಿಂತಲೂ ಅತ್ಯಂತ ಮುಖ್ಯವಾಗಿ ರೈತರಿಗೆ, ನಾವು ತಿನ್ನುವ ಅನ್ನವನ್ನ ಬೆಳೆಯುವಂತಹ ರೈತರಿಗೆ ನೇಗಿಲು ಮಾಡಿಕೊಟ್ರಲ್ಲ, ಅದು ದೊಡ್ಡ ಸಾಧನೆ. ಇವತ್ತೇನಾದ್ರು ನೇಗಿಲೇ ಇಲ್ಲದೆ ಇದ್ರೆ ನಮ್ಮ ಸಂಸ್ಕೃತಿ ವಿಕಾಸನೇ ಆಗ್ತಿರ್ಲಿಲ್ಲ.
ಇವತ್ತು ಆಹಾರ ಸಂಸ್ಕೃತಿಯನ್ನ ನೆಲದಲ್ಲಿ ಉತ್ತಿ ಬೆಳೆಯುವಂತಹ ಸಂಸ್ಕೃತಿಯನ್ನ ಬೆಳೆಸಿ, ನೆರೆಗಿರೋ ಸಂಸ್ಕೃತಿಯನ್ನ ಕೊಟ್ಟು, ಮನೆ ಕಟ್ಟಿಕೊಟ್ಟು, ಎಲ್ಲವನ್ನ ಒಂದಲ್ಲ ಒಂದು ರೀತಿಯಲ್ಲಿ ಈ ಸಮಾಜ ಕೊಡುಗೆ ಕೊಟ್ಟಿದೆ. ಇದಕ್ಕೆಲ್ಲ ವಿಶ್ವಕರ್ಮರ ಪ್ರೇರಣೆ ಕಾರಣ. ಅವರ ಸಂಸ್ಕೃತಿ, ಆಚಾರ ವಿಚಾರಗಳನ್ನ ನಾನು ಪುಸ್ತಕದಲ್ಲಿ ಓದುವಾಗ ಬಹಳ ಖುಷಿಯಾಗೋಯ್ತು. ಬಹಳಷ್ಟು ವಿಚಾರಗಳನ್ನ ಅವರು ಇದು ಮಾಡಿದ್ದಾರೆ. ನಮ್ಮ ವಸಂತ್ ಕುಮಾರ್ ಸರ್ ಕೂಡ ಹೇಳ್ತಾ ಇರ್ತಾರೆ, ಏನೇನು ಸಾಧನೆ ಇದೆ ಸರ್, ಗಮನಿಸಿ ಸರ್, ಗಮನಿಸಿ ಸರ್. ಒಂದು ಎಲ್ಲಾರು ಸಣ್ಣ ಘಟನೆ ಆಗ್ಬಿಟ್ರೆ ಅವರು ತಕ್ಷಣ ಫೋನ್ ಮಾಡ್ತಾರೆ. ಇದು ಸ್ಪಂದನ, ಸಮಾಜಕ್ಕೆ ಸ್ಪಂದಿಸುವ ಗುಣವನ್ನ ವಿಶ್ವಕರ್ಮ ಸಮಾಜ ಅವತ್ತಿಂದೂ ಇಟ್ಕೊಂಡಿದೆ, ಇವತ್ತು ಇಟ್ಕೊಂಡಿದೆ, ಮುಂದೆಯೂ ಇಟ್ಕೊಳ್ಳುತ್ತೆ. ನಿಮ್ಗಿರತಕ್ಕಂಥ 5 ವೃತ್ತಿಗಳೇನಿವೆ, 5 ಪಂಗಡಗಳೇನಿವೆ, ಆ ಪಂಗಡಕ್ಕೆ ವಹಿಸಿರುವ ಕೆಲಸಗಳೇನಿದೆ ಅದನ್ನ ನಿಷ್ಕಾಮತೆಯಿಂದ ಕೆಲಸ ಮಾಡಿ ಆ ದೇವರು ಖಂಡಿತ ಒಳ್ಳೇದು ಮಾಡ್ತಾನೆ. ಈ ಸಂದರ್ಭದಲ್ಲಿ ಇನ್ನು ನಾನು ಕುಮಾರಸ್ವಾಮಿಯವ್ರ ಜೊತೆ ಮಾತನಾಡುವಾಗ ಹತ್ರ ಹೇಳಿದೆ, ದೊಡ್ಡದಾದ ಕಾರ್ಯಕ್ರಮ ಮಾಡ್ತಿದ್ರಲ್ಲ ಈ ಸಲ ಯಾಕೆ ಅಂತಂದು. ಇಲ್ಲ ಸರ್, ಅದನ್ನ ಆಸ್ತೆ ಯಾವುದು ಸಮುದಾಯ ಭವನದ ಅಂತಿಮ ಅಂತ ಬಂದಿದೆ, ಅವಂತ ಸಂದರ್ಭದಲ್ಲಿ ಮಾಡ್ತೀವಿ ಅಂತ ಹೇಳಿ. ಹಾಗಾಗಿ ಚಿಕ್ಕದಾದ್ರೂ ಜನ ಸೇರಿ ಒಂದು ಉತ್ತಮವಾದಂತಹ ನಮ್ಮ ಹಿರಿಯರನ್ನ ಸ್ಮರಿಸುವಂತಹ ಕಾರ್ಯಕ್ರಮ ಮಾಡಿದಿರಿ. ಅದಕ್ಕಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಹೆಚ್ಚಿನ ಇತಿಹಾಸವನ್ನೆಲ್ಲ ಹಿರಿಯರು.
ಆ ಸಮಾಜ ಬದುಕೊಂಡು ಬರ್ತಾ ಇದೆ. ಎಲ್ಲರಿಗೂ ಕೂಡ ತಮ್ಮ ಬದುಕನ್ನ ಶ್ರಮವನ್ನು ವಹಿಸಿ ಬೇರೆ ಬೇರೆ ಸಾವಿರಾರು ಸಮುದಾಯಗಳಿಗೆ ವಿದ್ಯೆಯನ್ನ, ಕಸುಬನ್ನ ಕಲಿಸ್ಕೊಟ್ಟಿದೆ, ಅವ್ರಿಗೆ ಸಹಕಾರಿಯಾಗಿದೆ. ಎಲ್ಲರ ಸುಖವನ್ನು ಕೂಡ ಬಯಸುವಂತಹ ಸಮಾಜ ಇದು. ದೇವಶಿಲ್ಪಿಗಳನ್ನೇ ನಿರ್ಮಾಣ ಮಾಡೋದು, ದೇವರು ಬೇರೆ ಎಲ್ಲವನ್ನೂ ಕೂಡ ನಾವು ಮಾಡ್ಬೋದು, ದೇವರನ್ನೇ ನಿರ್ಮಾಣ ಮಾಡಬೇಕು ಅಂದ್ರೆ ಅದಕ್ಕಿಂತಲೂ ದೊಡ್ಡದಾದಂಥ ಒಂದು ಶಕ್ತಿ ಆ ಕೆತ್ತನೆಯ ಶಿಲ್ಪಿಗೆ ಇರ್ತದೆ. ಅದನ್ನೇ ವಿಶ್ವಕರ್ಮರು ಯಾರಿಗೂ ಕೂಡ ಕಾಣದ ರೀತಿ ಅದು ಎಲೆ ಮೇಲೆ ಕಾಯಿನಂಗೆ ಆ ಒಂದು ವಿದ್ಯೆ ಇದೆ. ವಿಶ್ವಕರ್ಮರು ಅಂತ ಮಹಾ ವಿದ್ಯೆಯನ್ನ ಎಲ್ಲರಿಗೂ ಕೂಡ ತಿಳಿಸ್ಕೊಂಡು ಹೋಗಿದ್ದಾರೆ. ವಿಶ್ವದ ಸೃಷ್ಟಿಕರ್ತರನ್ನೇ ಸೃಷ್ಟಿ ಮಾಡಿದಂಥವರು. ಅವರ ಬಗ್ಗೆ ನಾವಿನ್ನೂ ಕೂಡ ಹೆಚ್ಚು ಜ್ಞಾನವನ್ನು ಎಲ್ಲರಿಗೂ ಕೂಡ ತಿಳಿಸ್ಬೇಕಾಗಿದೆ. ನಮ್ಮ ಸಮಾಜದ ಮುಖಂಡರುಗಳಿಗೆ, ನಮ್ಮ ರಮೇಶ್ ಅವರಿಗೆ ಕೇಳ್ಕೊಳ್ಳೋದು ಇಷ್ಟೇ. ಇದ್ರ ಬಗ್ಗೆ ಪುಸ್ತಕಗಳನ್ನ, ಈಗ ಫೋಟೋಗಳನ್ನೆಲ್ಲ ಕೊಟ್ಟಿದ್ರಿ, ಮಕ್ಳುಗಳು ಆಚರಣೆ ಮಾಡ್ತಾರೆ, ಗಂಧಕಡ್ಡಿ ಹಚ್ತಾರೆ, ನಮಸ್ಕಾರ ಹಾಕ್ತಾರೆ. ವಿಚಾರಗಳು ಬಹಳ ದಿನ ಬದುಕ್ತವೆ. ಫೋಟೋಗಳು ನಾವು ಹೋಗ್ತೀವಿ, ಕೈ ಮುಗಿತೀವಿ, ಎಲ್ಲ ಸಮಾಜ ಜೊತೆ ನಮ್ಮ ಸಮಾಜನೂ ಇರ್ತದೆ. ವಿಚಾರಗಳು ಬಹಳ ಲಕ್ಷಾಂತರ ವರ್ಷಗಳ ಪುರಾಣ ಪ್ರಸಿದ್ಧವಾದಂಥ ವಿಚಾರಗಳಿದ್ದಾವೆ. ಈ ಪುಸ್ತಕಗಳನ್ನು ಶಾಲೆಗೆ ಕೊಟ್ಟರೆ ಆ ಮಕ್ಕಳುಗಳು ಪ್ರಬಂಧ ಮಾಡೋದ್ರ ಮೂಲಕ ನಾವು ಚರ್ಚಾ ಸ್ಪರ್ಧೆ ವಿಚಾರವಾಗೋ ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಳಿ. ವಿಶ್ವಕರ್ಮ ಜನಾಂಗದ ಬಗ್ಗೆ, ಆ ಸಮಾಜದ ಬಗ್ಗೆ ಇನ್ನೂ ಗೌರವ ಮೂಡುವಂಥ ಕೆಲಸ ನಮ್ಮ ಇಲಾಖೆಯಿಂದಲೂ ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಭಾಗವಹಿಸಿ.
ಪ್ರಪಂಚದ ನಿರ್ಮಾತೃ ವಿಶ್ವಕರ್ಮಿ ಅನ್ನೋ ಮಾತನ್ನ ನಾವೆಲ್ಲರೂ ಸಹ ವೇದ ಪುರಾಣಗಳು ಹೇಳಿದ್ದಾರೆ. ಪ್ರಾಸ್ತಾವಿಕ ಮಾತಾಡ್ಬೇಕಾದ್ರೆ ಮಂಜೂನು ಸಹ ಹೇಳಿದ್ರು, ನಮ್ಮ ಪ್ರಪಂಚವನ್ನ ನಿರ್ಮಾಣ ಮಾಡಿದಂಥ ನಿರ್ಮಾತೃ ಬ್ರಹ್ಮ ಆದ್ರೆ ಆ ಪ್ರಪಂಚಕ್ಕೆ ಒಂದು ದಾರಿದೀಪವನ್ನ, ಒಂದು ಪ್ರಪಂಚಕ್ಕೆ ಒಂದು ರೂಪವನ್ನ ಕೊಟ್ಟಂತವ್ರು ವಿಶ್ವಕರ್ಮಿ ಅಂತ ಮಾತ್ರ. ಹಾಗೇನೆ ನಾವೆಲ್ಲರೂ ಸಹ ಪೂಜೆ ಮಾಡಿದ ವಿಶ್ವಕರ್ಮಿ ಒಂದು ಫೋಟೋಗೆ ಅಲ್ಲೂ ಸಹ ಬಹುಮುಖ ಪ್ರತಿಭೆ ನಾವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಹಾಗೇನೆ ಎಲ್ಲ ಸಮುದಾಯಗಳಿಗೂ ಸಹ ವಿಶೇಷವಾದ ಮಾರ್ಗದರ್ಶನವನ್ನು ಹಾಕೊಟ್ಟಂಥವ್ರು ವಿಶ್ವಕರ್ಮಿಯವರು. ಬಹುತೇಕ ಯಾವುದೇ ಒಂದು ದೇವಾಲ ದೇವತೆಗಳಿರಲಿ, ಆಧುನಿಕ ಪ್ರಪಂಚಕ್ಕಿರಲಿ, ಒಂದು ಬದುಕಿಗೆ ಮೂಲತಃ ರೈತನಿಗೂ ಸಹ ಮೂಲತಃ ನೇಗಿಲಿಂದ ಹಿಡಿದು ಯಾವುದೇ ಒಂದು ಕೃಷಿ ಉತ್ಪನ್ನ ಉಪಕರಣಗಳಿಗೆ ತಯಾರಕರು ಸಹ ವಿಶ್ವಕರ್ಮರು ಇದ್ದಾರೆ. ಇವತ್ತು ವಿಶೇಷವಾಗಿ ಕೇಂದ್ರ ಸರ್ಕಾರವು ಸಹ ವಿಶ್ವಕರ್ಮಿ ಅನ್ನೋ ಒಂದು ಕಾರ್ಯಕ್ರಮವನ್ನ ಅವರ ಕಾರ್ಯವೈಖರಿಗೆ ತಕ್ಕಂತೆ ಎಲ್ಲ ಒಂದು ಕಸಬುಗಳಿಗೂ ಸಹ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ. ಇವತ್ತು ನಾಡಿನಾದ್ಯಂತ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲೂ ಸಹ ನಾನು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಒಂದು ಬದ್ಧತೆಯಿಂದ, ಒಂದು ಸನ್ನಡತೆಯಿಂದ, ಒಂದು ಮಾತು ಕೊಟ್ಟರೆ ಆ ಮಾತಿಗೆ ಬದ್ಧವಾಗಿ ನಡ್ಕೊಂಡು.
ನಮ್ಮ ತಹಸೀಲ್ದಾರ್ ಸಾಹೇಬ್ರವರೇ ಹಾಗೂ ವೇದಿಕೆಯಲ್ಲಿರುವಂಥ ಎಲ್ಲ ಸರ್ಕಾರಿಯ ಉನ್ನತ ಶಿಕ್ಷಣ ವರ್ಗದ ಎಲ್ಲ ಅಧಿಕಾರಿಗಳೇ ಹಾಗೂ ದೇವರಾಜಣ್ಣನವರೇ ಹಾಗೂ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ವಿಶ್ವಕರ್ಮದ ಗಣ್ಯ ಮುಖಂಡರುಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ವಿಶ್ವಕರ್ಮದ ಜನಾಂಗದ ಎಲ್ಲ ಬಂಧುಗಳೇ, ಈ ಒಂದು ನಿಮ್ಮೆಲ್ಲರಿಗೂ ನನ್ನ ಈ ಒಂದು ಮಧ್ಯಾಹ್ನದ ಶುಭೋದಯಗಳನ್ನು ತಿಳಿಸ್ತಾ, ನೋಡಿ, ಇವತ್ತು ನಮ್ಮ ದೇಶದಲ್ಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ವಿಶ್ವಕರ್ಮ ಯೋಜನೆಯಡಿ ಎಲ್ಲರಿಗೂ ಸಾಲ ಸವಲತ್ತುಗಳನ್ನ ಅದರ ಅಂಡರಲ್ಲೇ ಒಂದು 30 ಜನಾಂಗದವರಿಗೆ ಲೋನ್ ಕೊಡ್ತಾ ಇದ್ದಾರೆ. ಅದ್ರಿಗೆ ಹೆಸರಿಟ್ಟಿರೋದೇ ವಿಶ್ವಕರ್ಮ ಯೋಜನೆ ಅಂತ ಹೇಳಿ. ಏನ್ ಕುಮಾರಣ್ಣ, ನೋಡಿ, ಇಂಥ ಒಂದು ಸಮಾಜದಲ್ಲಿ ನಾವು ಹುಟ್ಟಿದೀವಿ ಅಂದ್ರೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು ಅಂತ ನಾನು ಖಂಡಿತ ತಮಗೆಲ್ಲ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಈ ಒಂದು ನಾವೊಂದು ಸಣ್ಣ ಸಮಾಜ ಅಂತ ಹೇಳ್ತೀವಿ. ಈ ಒಂದು ಸಣ್ಣ ಸಮಾಜ ಇವತ್ತು ದೇಶದಲ್ಲೇ ಗುರ್ತು ಮಾಡ್ತಾ ಇದ್ದಾರೆ ಅಂದ್ರೆ ನಾವ್ಯಾಕೆ ಅರ್ಥಕೊಳ್ಳಲ್ಲ ಅಂತ ನೋಡಿ. ನಾವು ನಮ್ಮ ಸಮಾಜದವರು ಎಷ್ಟು ಜನ ಬಂದಿರ್ಬೇಕು ನಮ್ಮ ತಾಲೂಕಿಂದ. ನಮ್ಮ ಸಮಾಜದ ಒಂದು ಜಯಂತಿ ಮಾಡ್ತಾ ಇದ್ದೀವಿ, ನಮ್ಮ ಸಮಾಜದ ಒಂದು ಕಾರ್ಯಕ್ರಮ ಇದೆ. ಈ ತರ ಒಂದು ಸಮಾಜದ ಕಾರ್ಯಕ್ರಮಕ್ಕೆ ಎಲ್ಲ ಒಗ್ಗೂಡಿ ಬರೋದಾದ್ರೆ, ಒಂದು ಸಂಘಟನೆ ಅಂತ ಇದ್ರೆ ನಾವು ಸಿಗುವಂತ ಸೌಲಭ್ಯಗಳನ್ನ, ಸರ್ಕಾರದಿಂದ ಸಿಗಂತ ಸೌಲಭ್ಯಗಳನ್ನ ನಾವೆಲ್ಲ ಪಡಿಬೋದು. ಅದರಿಂದ ನಾವೆಲ್ಲ ಎಚ್ಚೆತ್ಕೋಬೇಕಾದ ಏನಂದ್ರೆ, ಇಂಥ ಒಂದು ಜಯಂತಿಗಳಲ್ಲಾಗಿರ್ಬೋದು, ಸಂಘ ಸಂಸ್ಥೆಗಳು ಒಂದು ಕಾರ್ಯಕ್ರಮ ಮೀಟಿಂಗ್ ಕರೆದಾಗಿರ್ಬೋದು, ತಾವೆಲ್ಲ ಒಂದು ಸಂಘಟನೆ ಒಗ್ಗಟ್ಟಾಗಿ ಹೋದಾಗ ಮಾತ್ರ ನಾವು ನಮ್ಮ ಸಮಾಜಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ಬಲಪಡಿಸ್ಕೋಬೋದು ಅಂತ ಹೇಳ್ತಾ ಎಲ್ಲ ಸ್ನೇಹಿತರಿಗೆ.
ಕಾಲ. ಆ ಕಾಲಕ್ಕೆ ಭೂಮಿ ಒಂದೇ ಖಂಡವಾಗಿ ಸಮುದ್ರದ ಮೇಲೆ ತೇಲುತ್ತಿತ್ತು. ಆ ಕಾಲದಲ್ಲಿ ದೇವತೆಗಳನ್ನು ಮತ್ತು ಮಾನವರನ್ನು ಪರಿಪಾಲನೆ ಮಾಡುತ್ತಿರುವಂತಹ ಮೊದಲನೇ ಚಕ್ರವರ್ತಿ ಭುವನ ವಿಶ್ವಕರ್ಮ. ನಂತರ ಇವರ ಮಗನಾದ ಭುವನ ವಿಶ್ವಕರ್ಮನನ್ನು ಚಕ್ರವರ್ತಿ ಪಟ್ಟಾಭಿಷೇಕವನ್ನು ಮಾಡಿದ್ದಾರೆ. ಈತನ ಕಾಲದಲ್ಲಿ ಎಲ್ಲರನ್ನೂ ಸೃಷ್ಟಿಸುವ ಪರಮಾತ್ಮ ಯಾರು ಎಂಬ ಪ್ರಶ್ನೆ ಇವರ ಮಗನಾದ ಅಂಗೀರ ಯುವರಾಜನಿಂದ ಉದ್ಭವಗೊಂಡಿತು. ಈ ಪ್ರಶ್ನೆಗೆ ಸಮಾಧಾನ ಅವರ ತಾತನ ಕೈಯಿಂದಾಗಲಿ ಇತರ ದೇವತೆಗಳು ಋಷಿಮುನಿಗಳ ಹತ್ತಿರ ಕೂಡ ಉತ್ತರ ಸಿಗಲಿಲ್ಲ. ಈ ಪ್ರಶ್ನೆ ಯುವ ಚಕ್ರವರ್ತಿಯಾದ ಭುವನ ವಿಶ್ವಕರ್ಮನನ್ನು ತುಂಬಾ ಮಾನಸಿಕ ಆಂದೋಲನೆಗೆ ಕಾರಣವಾಗಿತ್ತು. ಮೇರು ಪರ್ವತದಲ್ಲಿರುವಂತಹ ಮರುಬ್ರಹ್ಮ ಸಲಹಾ ಮೇರೆಗೆ ಭುವನ ವಿಶ್ವಕರ್ಮ ಎಷ್ಟೋ ವರ್ಷಗಳ ಕಾಲ ಪರಮಾತ್ಮನ ಕುರಿತು ತಪಸ್ಸು ಮಾಡತೊಡಗಿದರು. ಕೊನೆಗೆ ಒಂದಾನೊಂದು ಕನ್ಯಾ ಸಂಕ್ರಮಣ ದಿನದಲ್ಲಿ ಈತನಿಗೆ ಪರಮಾತ್ಮ ವಿಶ್ವಕರ್ಮ ಸಾಕಾರ ರೂಪವನ್ನು 5 ಮುಖಗಳು, 10 ಕೈಗಳು, 15 ಕಣ್ಣುಗಳು ಒಂದಿಗೆ ಪೀತಾಂಬರ ಧರಿಸಿ ಹುಲಿಜಮ್ಮನನ್ನು ಪತ್ರಿಯಾಗಿ ನಾಗ ಯಜ್ಞೋಪವೀತವನ್ನು ದಶ ಆಯುಧಗಳನ್ನು ಧರಿಸಿರುವಂತಹ ಸೂರ್ಯಕೋಟಿ ಪ್ರಭೆಗಳಿಂದ ಪರಮಾತ್ಮನ ದರ್ಶನ ಲಭಿಸಿತು. ಮತ್ತು ವಿಶ್ವಕರ್ಮ ಪರಮಾತ್ಮನಿಂದ ವಿಶ್ವಕರ್ಮ ಸೂಕ್ತವೂ ಕೂಡ ಉಪದಾಶ ಮಾಡಲ್ಪಟ್ಟಿತು. ಈ ಸೂಕ್ತವು ಋಗ್ವೇದದ 10ನೇ ಮಂಡಲ 81, 82 ಸ್ಪಷ್ಟ ಸೂಕ್ತಿಗಳಾಗಿ ನಮಗೆ ಕಂಡುಬರುತ್ತವೆ. ಆವಾಗ ಪರಮಾತ್ಮ ವಿಶ್ವಕರ್ಮನೇ ಎಂಬ ವಿಷಯವನ್ನು ಸಮಸ್ತ ದೇವ, ಮಾನವ, ಯಕ್ಷ, ಗಂಧರ್ವ ಮುಂತಾದ ಗಣಗಳೆಲ್ಲರಿಗೂ ತಿಳಿಸಿ ಎಲ್ಲರಿಂದಲೂ ವಿಶ್ವಕರ್ಮ ವ್ರತ ಹಾಗೂ ಯಜ್ಞಾದಿಗಳನ್ನು ಮಾಡಲು ಪ್ರಾರಂಭ ಮಾಡಿದ್ದಾರೆ. ಆವಾಗ ದೇವತೆಗಳು, ಮಾನವರು ಎಲ್ಲರೂ ಕೂಡ ಏಕದೇವ ಉಪಾಸನೆ ರೂಢಿಯಲ್ಲಿ ಇತ್ತು. ಆ ದೇವನೇ ಪರಮಾತ್ಮ ವಿಶ್ವಕರ್ಮ. ಈ ಪರಮಾತ್ಮ ವಿರಾಟ್ ವಿಶ್ವಕರ್ಮಕ್ಕೆ ವಿಶ್ವಕರ್ಮ ಸೂಕ್ತದಿಂದಲೂ, ಪುರುಷ ಸೂಕ್ತದಿಂದಲೂ, ನಾಸಾದಿಯ ಸೂಕ್ತದಿಂದಲೂ, ಬ್ರಹ್ಮಣಸ್ಪತಿ ಸೂಕ್ತದಿಂದಲೂ, ಬೃಹಸ್ಪತಿ ಸೂಕ್ತದಿಂದಲೂ ಹವಿಸ್ಸುಗಳು ಸಮರ್ಪಿಸುತ್ತಾರೆ. ವಿಶ್ವಕರ್ಮ ಪೂಜೆಯಲ್ಲಿ ಅವರ ಮಾನಸ ಪುತ್ರರಾದ ಮನು, ಮಯ, ತ್ವಷ್ಟ, ಶಿಲ್ಪಿ, ವಿಶ್ವಜ್ಞ ಎಂಬ ಪಂಚಬ್ರಹ್ಮರನ್ನು ಅವರ ಪುತ್ರರಾದ ಸಾನಗ, ಸನಾತನ, ಅಹಬೂನ, ರತ್ನ, ಸಪರ್ಣ ಎಂಬ ವೈಶ್ಯ ಕರ್ಮಣರ ಗೋತ್ರ ಪುರುಷರು ಹಾಗೂ ಮೂಲ ಪುರುಷರು ಆದಂತಹ ಅವ್ಯಕ್ತರಾದ ಪಂಚಬ್ರಹ್ಮರ್ಷಿಗಳ ಕಳಸಗಳನ್ನು ಕೂಡ ಸ್ಥಾಪಿಸಿ ಆವಾಹನಾದಿ ಸಕಲೋಪಚಾರ ಪೂಜೆಗಳು, ಹವನಗಳು ಕೂಡ ಮಾಡುತ್ತಾರೆ. ಕಾಲಾಂತರದಿಂದ ವಿಶ್ವಕರ್ಮ ವ್ರತ ಹಾಗೂ ಯಜ್ಞೋ ಋತುಗಳು ವಿಶ್ವಕರ್ಮ ವಂಶ ವೈದಿಕ ಬ್ರಾಹ್ಮಣರಿಂದಲೇ ಪರಂಪರಾಗತವಾಗಿ ಆಚರಣೆ ಮಾಡುತ್ತಾ ಬರ್ತಿದ್ದರು. ಈಗ ಕರ್ನಾಟಕ ಸರ್ಕಾರ ಕೆಲವು ವರ್ಷಗಳಿಂದ ವಿಶ್ವಕರ್ಮ ಜಯಂತಿ ಎಂದು ಹಬ್ಬವನ್ನು ಆಚರಣೆ ಮಾಡಲು ಪ್ರಾರಂಭ ಮಾಡಿದ್ದು, ಅದೀಗ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸ್ವತಂತ್ರ ದಿವಸ ಪುರಸ್ಕರಿಸಿಕೊಂಡು ಅವರ ಅನುಗ್ರಹ ಭಾಷಣೆಯಲ್ಲಿ ವಿಶ್ವಕರ್ಮ
ಒಂದು ಚಿಕ್ಕದೊಂದು ಸಮುದಾಯ ಭವನಕ್ಕೆ ನನ್ನ ಶಾಸಕರ ನಿಧಿಯಿಂದ ಸಹ ಬಳಸ್ಕೊಟ್ಟು ಒಂದು ಸ್ವಲ್ಪ ಅನುದಾನ ಮಾಡಿಕೊಟ್ಟಿದ್ದೀನಿ. ಜೊತೆಗೆ ಸಂತೆ ಭಾಷೆಗಳಲ್ಲೂ ಸಹ ಒಂದು ಚಿಕ್ಕದೊಂದು ಸಮುದಾಯ ಭವನ ಮಾಡಿದ್ರು, ಅದು ಸಂಪೂರ್ಣ ಆಗಿರಲಿಲ್ಲ. ಅದಕ್ಕೂ ಸಹ ಸಂಪೂರ್ಣ ಆಗ್ಲಿಕ್ಕೆ ಸ್ವಲ್ಪ ಹಾಕೊಟ್ಟಿದೆ. ನಮ್ಮ ಅಧ್ಯಕ್ಷರೆಲ್ಲ ಬಂದಿಲ್ಲ, ಅಷ್ಟಾಗಲ್ಲ, ಇನ್ನು ಸ್ವಲ್ಪ ಜಾಸ್ತಿ ಹಾಕೊಡಿ ಅಂತ ಹೇಳಿದ್ರು. ಅದಕ್ಕೆ ಸಂಪೂರ್ಣವಾಗಿ ಅದು ಕೊಟ್ಟಿದ್ದೀವಿ. ಮುಂದುವರೆದು ನಮ್ಮ ಕೃಷಿ ಇಲಾಖೆ ಪಕ್ಕದಲ್ಲಿರುವಂತಹ ಸಮುದಾಯ ಭವನಕ್ಕೆ ಮಾನ್ಯ ನಮ್ಮ ನಿಮ್ಮ ನಾಯಕರಂತ ಕೇಂದ್ರ ಸಚಿವರಾದಂಥ ಕುಮಾರಣ್ಣವರ ಒಂದು ಸಂಸದ್ ನಿಧಿಯಿಂದ ಸಹ ಅಷ್ಟಷ್ಟು ಅನುದಾನ ಹಾಕಿಸಿ ಅದನ್ನು ಸಂಪೂರ್ಣಗೊಳಿಸ್ಕೊಡ್ತೀವಿ ಅಂತ ಮಾತನ್ನ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಸಹ ಒಂದು ಪದ್ಧತಿ ನಡ್ಕೊ ಬರ್ತಾ ಇದ್ದೀರಿ. ನಮ್ಮೆಲ್ಲರೂ ಸಹಕಾರದಿಂದ ಇವತ್ತು ತಾಲೂಕು ನಾವು ಸಹ ಶಾಸಕರಾಗಿದ್ದೀವಿ. ನಿಮ್ಮ ವಿಶ್ವಾಸಕ್ಕೆ, ಪ್ರೀತಿಗೆ ನಾವು ಯಾವಾಗಲೂ ಸಹ ಚಿರಋಣಿ ಆಗಿರ್ತೀವಿ. ಜೊತೆಗೆ ಹಾಗೇನೆ ಮುಂದುವರೆದು ಸಹ ಅನ್ಯೋನ್ಯತೆಯಿಂದ ಎಲ್ಲರೂ ಸಹ ಎಲ್ಲ ಸಮುದಾಯಗಳು ಸಹ, ನಾನು ಚುನಾವಣಾ ಪೂರ್ವದಲ್ಲೇ ಹೇಳಿದೆ, ನಮ್ಮ ತಾಲೂಕಿನಲ್ಲಿ ಎಲ್ಲಾ ಸಮುದಾಯಗಳು ಸಹ ಒಂದು ಜಾತ್ಯತೀತ ಮನೋಭಾವನೆಯಿಂದ ಬದುಕ್ತಾ ಇದ್ದೀವಿ. ಯಾವುದೇ ರೀತಿ ಕೋಮು ಸಂಘರ್ಷಗಳಿಗೆ ಅವಕಾಶ ಮಾಡಿಕೊಡಲ್ಲ ಅನ್ನೋ ಮಾತು ಸಹ ಹೇಳಿದೆ. ಅದೇ ರೀತಿ ಆ ಮಾತನ್ನ ಪುನರುಚ್ಚರಿಸ್ತಾ ಎಲ್ಲರೂ ಸಹ ಅಣ್ಣ ತಮ್ಮಂದಿರ ನಡ್ಕೊಂಡು ಹೋಗೋಣ, ಸಹಬಾಳ್ವೆಯಿಂದ ಮಾಡೋಣ ಅನ್ನೋ ಒಂದು ಮಾತನ್ನ ಸಂದರ್ಭ ಹೇಳಿ ಈ ಕಾರ್ಯಕ್ರಮ ಕರೆಸಿ ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಹ ಧನ್ಯವಾದ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಇವತ್ತು ನನಗೂ ಸಹ ಬೇರೆ ಮೀಟಿಂಗ್ ಇದೆ, ಮೀಟಿಂಗ್ ತುರ್ತಾಗಿ ಹೋಗ್ಬೇಕಾದ್ರೆ ತಾವ್ಯಾರು ಸಹ ಅನ್ಯತಾ ಭಾವಿಸ್ಬಾರ್ದು ಅನ್ನೋ ಮಾತನ್ನ ತಮ್ಮಲ್ಲಿ ಹೇಳ್ತಾ ನಾನು ಈ ಕಾರ್ಯಕ್ರಮದ ನಿರ್ಗಮಿಸ್ತಾ ಇದ್ದೀನಿ. ಧನ್ಯವಾದಗಳು.